ಯಡಿಯೂರಪ್ಪನವ್ರ ಬಗ್ಗೆ ವಿರೋಧ ಪಕ್ಷದ ನಾಯಕರಾಗಿದ್ದಂಥ siddaramaiah ನವರು ಒಂದು ಮಾತು ಹೇಳಿದರು, ತೀರ್ಪು ಕೊಡುವ ಅಧಿಕಾರವೂ ರಾಜ್ಯಪಾಲರಿಗಿಲ್ಲ, ತನಿಖೆ ನಡೆಸುವ ಅಧಿಕಾರವೂ ರಾಜ್ಯಪಾಲರಿಗಿಲ್ಲ. ನಿಮ್ಮದು ಸ್ವಚ್ಛ ಆಡಳಿತ ಇದ್ರೆ ತನಿಖೆಗೆ ಯಾಕೆ ಹೆದರಬೇಕು? ಮತ್ತೆ ರಾಜ್ಯಪಾಲರ ವಿರುದ್ಧ ಹೋರಾಟ ಮಾಡೋದು ಅದು ಅನ್ಕಾನ್ಸ್ಟಿಟ್ಯೂಷನಲ್, ಪ್ರಜಾಪ್ರಭುತ್ವ ವಿರೋಧಿಗಳು ಮಾತ್ರ ಹೀಗೆ ಮಾಡಕ್ ಸಾಧ್ಯ. ಈ ಎಲ್ಲ ತಪ್ಪುಗಳನ್ನು ಮಾಡಿ ಈಗ ಬಿಜೆಪಿಯವರ ಮೇಲೆ ಗೂಬೆ ಕೂರಿಸ್ತಾರೆ ಅಂತ ಹೇಳಿದ್ರೆ.
ಎಸ್ ವೀಕ್ಷಕರೇ, ಮೂಡ ಹಗರಣದ ವಿಚಾರವಾಗಿ ನಿರಂತರವಾಗಿ ಬಿಜೆಪಿ ಹಾಗೂ ಜೆಡಿಎಸ್ ಹೋರಾಟವನ್ನು ನಡೆಸ್ತಾ ಇರುವಂಥದ್ದು. ಪಾದಯಾತ್ರೆ ಆಯಿತು, ಮೈಸೂರುವರೆಗೆ ಪಾದಯಾತ್ರೆ ಬೆಂಗಳೂರಿನಿಂದ. ಆ ಬಳಿಕ ಈಗ ವಿಧಾನಸೌಧದ ಎದುರುಗಡೆ, ಗಾಂಧಿ ಪ್ರತಿಮೆ ಎದುರುಗಡೆ ಏನೋ ಒಂದು ಬಿಜೆಪಿ ಹಾಗೂ ಜೆಡಿಎಸ್ ಕಾರ್ಯಕರ್ತರು ಹಾಗೂ ಮುಖಂಡರು ಸೇರಿ ಮತ್ತೊಮ್ಮೆ siddaramaiah ನವರು ಈ ಬಾರಿ ರಾಜೀನಾಮೆ ನೀಡಲೇಬೇಕು ಅನ್ನುವಂಥ ಒಂದು ಹೋರಾಟವನ್ನು ನಡೆಸ್ತಾ ಇದ್ದಾರೆ. ನಮ್ಮ ಜೊತೆ ಈಗಾಗಲೇ ವಿಧಾನ ಪರಿಷತ್ ಸದಸ್ಯರಾಗಿರುವಂತಹ ಹಾಗೆಯೇ ಚಿಕ್ಕಮಗಳೂರಿನ ಮಾಜಿ ಶಾಸಕರಾಗಿರುವಂತಹ CT Ravi ಅವರಿದ್ದಾರೆ. ಸರ್ ನಮಸ್ತೆ. ಸಾಕಷ್ಟು ಹೋರಾಟವನ್ನು ನಡೆಸಿದ್ರಿ, ಪಾದಯಾತ್ರೆ ಮಾಡಿದ್ರಿ ಬೆಂಗಳೂರಿಂದ ಮೈಸೂರುವರೆಗೆ, ಪಾದಯಾತ್ರೆ ಕೂಡ ಮುಗೀತು. ಇದೀಗ ಮತ್ತೆ ವಿಧಾನಸೌಧದ ಎದುರುಗಡೆ ಈ ಒಂದು ಪ್ರತಿಭಟನೆಯನ್ನು ನಡೆಸ್ತಾ ಇದ್ದೀರಾ. ಏನ್ ಹೇಳಕ್ ಬಯಸ್ತೀರಾ? ಸಿಎಂ siddaramaiah ನವರ ರಾಜೀನಾಮೆಯನ್ನಂತೂ ತಾವು ಒತ್ತಾಯಿಸ್ತಾ ಇದ್ದೀರಾ, ಬಟ್ ಆಗುತ್ತೆ ಅಂತ ಅನ್ಸುತ್ತೆ ತಮಗೆ?
ನೋಡಿ, ಮುಖ್ಯಮಂತ್ರಿಗಳು 2011ರಲ್ಲಿ ವಿರೋಧ ಪಕ್ಷದ ನಾಯಕರಾಗಿದ್ದರು. ಯಡಿಯೂರಪ್ಪನವ್ರ ಮೇಲೆ ಆಪಾದನೆ ಬಂದಿತ್ತು, ಖಾಸಗಿ ದೂರು ಸಲ್ಲಿಸಿದ್ರು. ಆ ದೂರುದಾರರನ್ನ ದೂರನ್ನು ತನಿಖೆ ನಡೆಸೋದಕ್ಕೆ ಪ್ರಾಸಿಕ್ಯೂಷನ್ ಅನುಮತಿಯನ್ನು ಅವತ್ತಿನ ರಾಜ್ಯಪಾಲರಾಗಿದ್ದಂಥ ಹಂಸರಾಜ್ ಭಾರದ್ವಾಜ್ ಅವರು ಕೊಟ್ಟಿದ್ದರು. ಆಗ ಮುಖ್ಯಮಂತ್ರಿಯಾಗಿದ್ದಂಥ ಯಡಿಯೂರಪ್ಪನವ್ರ ಬಗ್ಗೆ ವಿರೋಧ ಪಕ್ಷದ ನಾಯಕರಾಗಿದ್ದಂಥ siddaramaiah ನವರು ಒಂದು ಮಾತು ಹೇಳಿದರು, ಮುಖ್ಯಮಂತ್ರಿಯಾಗಿ ಅವರ ಕೆಳಗೆ ಅವ್ರ ಮೇಲೆ ಆರೋಪ ಬಂದಿರೋದ್ರಿಂದ ತನಿಖೆ ನಿಷ್ಪಕ್ಷಪಾತವಾಗಿ ನಡೆಯೋಕ್ಕೆ ಸಾಧ್ಯ ಇಲ್ಲ, ತನಿಖೆ ನ್ಯಾಯಯುತವಾಗಿ ನಡೆಯೋಕ್ಕೆ ಸಾಧ್ಯ ಇಲ್ಲ, ತನಿಖೆ ನಿಷ್ಪಕ್ಷಪಾತವಾಗಿ ನ್ಯಾಯಯುತವಾಗಿ ನಡಿಬೇಕು, ಅದಕ್ಕಾಗಿ ಯಡಿಯೂರಪ್ಪ should resign ಅಂತ ಹೇಳಿದರು. ಈಗ ಆರೋಪ siddaramaiah ನವ್ರ ಮೇಲೆ ಬಂದಿದೆ, ಪ್ರಾಸಿಕ್ಯೂಷನ್ನಿಗೆ ಅನುಮತಿಯನ್ನು ರಾಜ್ಯಪಾಲರು ಕೊಟ್ಟಿದ್ದಾರೆ. ಅವರು ಹೇಳಿದ್ದಾರೆ, ಕೆಲವು ಅನುಮಾನಗಳು ವ್ಯಕ್ತ ಆಗಿರೋ ಹಿನ್ನೆಲೆಯಲ್ಲಿ ನಿಷ್ಪಕ್ಷಪಾತವಾದ ನ್ಯಾಯಯುತವಾದ ತನಿಖೆ ನಡಿಬೇಕು ಅನ್ನುವಂಥ ಒಂದು ಮಾತನ್ನು ಆ ಪ್ರಾಸಿಕ್ಯೂಷನ್ ಅನುಮತಿಯಲ್ಲಿ ಹೇಳಿದ್ದಾರೆ. ರಾಜ್ಯಪಾಲರು ನ್ಯಾಯಯುತ ತನಿಖೆ ಆಗಲಿ ಅಂತ ಹೇಳಿದ್ದಾರೆ ಹೊರತು ತೀರ್ಪು ಕೊಟ್ಟಿಲ್ಲ. ತೀರ್ಪು ಕೊಡುವ ಅಧಿಕಾರವೂ ರಾಜ್ಯಪಾಲರಿಗಿಲ್ಲ, ತನಿಖೆ ನಡೆಸುವ ಅಧಿಕಾರವೂ ರಾಜ್ಯಪಾಲರಿಗಿಲ್ಲ. ತನಿಖೆಯನ್ನು ಅದು ಲೋಕಾಯುಕ್ತವೋ CBIಯೋ ಅಥವಾ ನ್ಯಾಯಾಲಯ ತೀರ್ಮಾನ ಮಾಡ್ತಕ್ಕಂಥ ತನಿಖಾ ಏಜೆನ್ಸಿ ತನಿಖೆ ನಡೆಸಬೇಕು.
ಎಸ್ ಸರ್, ಈಗ ಏನು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ ರಾಜ್ಯಪಾಲರು, ಆದರೆ ರಾಜ್ಯಪಾಲರ ವಿರುದ್ಧನೇ ಈಗಾಗಲೇ ಕಾಂಗ್ರೆಸ್ಸಿಗರು ಒಂದು ಪ್ರತಿಭಟನೆ ನಡೆಸ್ತಾ ಇರುವಂಥದ್ದು. ರಾಜ್ಯಾದ್ಯಂತ ಈ ಜಿಲ್ಲಾ ಕೇಂದ್ರಗಳಲ್ಲಿ ಏನು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ. ಸೊ ಈ ವಿಚಾರವಾಗಿ ಏನು ಹೇಳ್ತೀರಾ? ರಾಜ್ಯಪಾಲರ ನಡೆಯನ್ನು ಕೂಡ ಖಂಡಿಸಿ ಮಾಡ್ತಾ ಇರುವಂಥ ಪ್ರತಿಭಟನೆ.
ಒಂದು ರಾಜ್ಯಪಾಲರು ಸಂವಿಧಾನಬದ್ಧವಾಗಿ ನಡ್ಕೊಂಡಿದ್ದಾರೆ.
ಓಕೆ,
ಅವರು ತನಗಿರುವಂಥ ಅವಕಾಶವನ್ನು ಉಪಯೋಗಿಸ್ಕೊಂಡು ತನಿಖೆಗಷ್ಟೇ ಸೂಚಿಸಿದ್ದಾರೆ. ಈಗ ನೀವು ಪ್ರಾಮಾಣಿಕವಾಗಿದ್ದರೆ, ನಿಮ್ಮದು ಸ್ವಚ್ಛ ಆಡಳಿತ ಇದ್ದರೆ ತನಿಖೆಗೆ ಯಾಕೆ ಹೆದರಬೇಕು? ಈಗ ಚಿನ್ನ ಪುಟಕ್ಕಿಟ್ಟರೆ ಇನ್ನಷ್ಟು ಹೊಳಪು ಹೊಳಪಾಗಿ ಹೊಳಪನ್ನು ಪಡ್ಕೊಂಡು ಹೊರಗೆ ಬಿಡುತ್ತೆ. ಇವರು ಭ್ರಷ್ಟಾಚಾರ ನಡೆಸ್ತಾ ಇದ್ದರೆ, ಸ್ವಜನ ಪಕ್ಷಪಾತ ಮಾಡದೇ ಇದ್ದರೆ ಪುಟಕ್ಕಿಟ್ಟ ಚಿನ್ನದ ಥರ ಹೊರಗೆ ಬರ್ತಾರೆ. ಆದರೆ ಭಯ ಬೀಳ್ತಿರೋದನ್ನು ನೋಡಿದಾಗ ಭ್ರಷ್ಟಾಚಾರ ನಡೆಸಿದ್ದಾರೆ, ಸ್ವಜನ ಪಕ್ಷಪಾತ ಮಾಡಿದ್ದಾರೆ ಅಂತಕ್ಕಂಥ ಅನುಮಾನಗಳು ದಟ್ಟ ಆಗ್ತವೆ. ಮತ್ತು ರಾಜ್ಯಪಾಲರ ವಿರುದ್ಧ ಹೋರಾಟ ಮಾಡೋದು, ಒಂದು ಸಾಂವಿಧಾನಿಕ ಹುದ್ದೆಯ ವಿರುದ್ಧ ಹೋರಾಟ ಮಾಡೋದು ಅನ್ಕಾನ್ಸ್ಟಿಟ್ಯೂಷನಲ್. ಕಾಂಗ್ರೆಸ್ಸಿಗೆ ಇದೊಂದು ಕೆಟ್ಟ ಕಾಯಿಲೆ. ಚುನಾವಣೆಯಲ್ಲಿ ಸೋತ್ರೆ EVM ಮೇಲೆ ದೂರ್ತಾರೆ, ಚುನಾವಣಾ ಆಯೋಗದ ಮೇಲೇ ಅನುಮಾನ ವ್ಯಕ್ತಪಡಿಸ್ತಾರೆ. ನ್ಯಾಯಾಲಯ ಇವ್ರ ವಿರುದ್ಧ ತೀರ್ಪು ಕೊಟ್ಟರೆ ನ್ಯಾಯಾಧೀಶರು ಮತ್ತು ನ್ಯಾಯಾಲಯದ ಮೇಲೇ ಅಪನಂಬಿಕೆಯನ್ನು ವ್ಯಕ್ತಪಡಿಸ್ತಾರೆ. ರಾಜ್ಯಪಾಲರು ತನಿಖೆಗೆ ಆದೇಶ ಮಾಡಿದ್ರೆ ಅದ್ರ ವಿರುದ್ಧನೇ ಪ್ರೊಟೆಸ್ಟ್ ಮಾಡ್ತಾರೆ ಅಂತ ಹೇಳಿದ್ರೆ ಇವರಿಗೆ ಸಂವಿಧಾನದ ಮೇಲೆ ನಂಬಿಕೆ ಇಲ್ಲ, ಇವರು ಪ್ರಜಾಪ್ರಭುತ್ವ ವಿರೋಧಿಗಳು, ಪ್ರಜಾಪ್ರಭುತ್ವ ವಿರೋಧಿಗಳು ಮಾತ್ರ ಹೀಗೆ ಮಾಡೋಕ್ಕೆ ಸಾಧ್ಯ. ಮತ್ತು ರಾಜ್ಯಪಾಲರನ್ನ ಪ್ರತಿಕೃತಿ ದಹನ ಮಾಡ್ತಾರೆ, ರಾಜ್ಯಪಾಲರನ್ನ ಅವ್ಯಾಚ್ಯ ಶಬ್ದಗಳಿಂದ ನಿಂದಿಸ್ತಾರೆ. ಯಾಕೆ ಅಂದರೆ ಅವರೊಬ್ಬರು ದಲಿತರು, SC ಸಮುದಾಯಕ್ಕೆ ಸೇರಿದವರು, ಅದಕ್ಕಾಗಿಯೇ ಅವ್ರ ವಿರುದ್ಧ ಹೀಗೆ ನಿಂದಿಸ್ತಾ ಇದ್ದಾರೆ. ನಾನು ಪೊಲೀಸು ಇಲಾಖೆಗೆ ಆಗ್ರಹಿಸ್ತೇನೆ, ನೀವು ಸೋಮೋಟೋ ಅಟ್ರಾಸಿಟಿ ಕೇಸ್ ದಾಖಲಿಸಿ. ಯಾರು ರಾಜ್ಯಪಾಲರನ್ನು ವೈಯಕ್ತಿಕವಾಗಿ ನಿಂದಿಸಿದ್ದಾರೆ ಅವ್ರ ವಿರುದ್ಧ ಅಟ್ರಾಸಿಟಿ ಕೇಸ್ ದಾಖಲಿಸಬೇಕು ಅಂತ ಆಗ್ರಹಿಸ್ತೇನೆ.
ಸರ್, ಈಗ IT, ED, CBI ಅನ್ನೆಲ್ಲ ಬಿಜೆಪಿಗರು ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ಅವೆಲ್ಲ ಅಸ್ತ್ರವನ್ನು ಉಪಯೋಗಿಸ್ಕೊಂಡು ವಿವಿಧ ರಾಜ್ಯಗಳಲ್ಲಿ ಈ ರೀತಿ ಮಾಡ್ತಾ ಇದ್ದಾರೆ. ಅದೇ ಮಾದರಿಯಲ್ಲಿ ಈಗ ಕರ್ನಾಟಕದಲ್ಲೂ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಕಾಂಗ್ರೆಸ್ಸಿಗರ ಒಂದು ಆರೋಪ.
ಈಗ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ 187 ಕೋಟಿ ರೂಪಾಯಿ ಲೂಟಿ ಹೊಡೆಯೋ ಸಂಚು ನಡೆಸಿ 89 ಕೋಟಿ ರೂಪಾಯಿ ಲೂಟಿ ಮಾಡಿರೋದು ಸತ್ಯ ಹೌದೋ ಅಲ್ವೋ? ಅದನ್ನು ಮಾಡೋದಕ್ಕೆ ED ಹೇಳಿತ್ತಾ? ಅದನ್ನು ಮಾಡೋದಕ್ಕೆ CBI ಹೇಳಿತ್ತಾ? ಅದನ್ನು ಮಾಡೋದಕ್ಕೆ BJP ಹೇಳಿತ್ತಾ? ಅಥವಾ ರಾಜ್ಯಪಾಲರು ಹೇಳಿದ್ರಾ? ಮೂಡಾದಲ್ಲಿ ಅಕ್ರಮವಾಗಿ ನಿವೇಶನ ಪರಭಾರೆ ಮಾಡ್ಕೊಳ್ಳಿ ಅಂತ ನಾವು ಹೇಳಿದ್ವಾ? ಒಂದು ಕಾಯ್ದೆ ಬಂದರೆ ಅದು ರೆಟ್ರಾಸ್ಪೆಕ್ಟಿವಾ ಪ್ರಾಸ್ಪೆಕ್ಟಿವಾ? ನನಗೆ ನನ್ನ ತಿಳುವಳಿಕೆ ಪ್ರಕಾರ ಅದು ಪ್ರಾಸ್ಪೆಕ್ಟಿವ್. ರೆಟ್ರಾಸ್ಪೆಕ್ಟಿವ್ ಆಗಿ ಅಪ್ಲೈ ಮಾಡಿಕೊಂಡು 2001ರಲ್ಲೇ ಡೆವಲಪ್ ಆಗಿರೋ ಬಡಾವಣೆಗೆ 14 ಸೈಟ್ ಪಡಿತಾರೆ, ಕಾನೂನು ಬಾಹಿರ ಅಲ್ವಾ ಅದು? ಅದನ್ನು ಮಾಡಲಿಕ್ಕೆ BJPಯವ್ರು ಹೇಳಿದ್ವಾ? ನಾವು ಹೇಳ್ಕೊಟ್ಟಿದ್ವೇನ್ರಿ BJPಯವರು? ಆಮೇಲೆ 2013ರಲ್ಲಿ ಚುನಾವಣಾ ಅಫಿಡವಿಟ್ನಲ್ಲಿ ಈ ಸೈಟ್ನ ದಾಖಲಿಸ್ದಂಗೆ ಅಫಿಡವಿಟಲ್ಲಿ ತೋರಿಸದೇ ಇರೋದಕ್ಕೆ ಕೈವಾಡ ರಾಜ್ಯಪಾಲರದ BJPಯವ್ರದ್ದು. ಈ ಎಲ್ಲ ತಪ್ಪುಗಳನ್ನು ಮಾಡಿ ಈಗ BJPಯವ್ರ ಮೇಲೆ ಗೂಬೆ ಕೂರಿಸ್ತಾರೆ ಅಂತ ಹೇಳಿದ್ರೆ ತಾನು ಕಳ್ಳ ಪರರನ್ನ ನಂಬ ಅನ್ನೋ ಗಾದೆ ಮಾತು ಅವ್ರಿಗೆ ಅನ್ವಯ ಆಗತ್ತೆ.
Okay sir, thank you. Yes ವೀಕ್ಷಕರೇ, ಇದಿಷ್ಟು ಏನು ವಿಧಾನ ಪರಿಷತ್ ಸದಸ್ಯರಾಗಿರುವಂತಹ CT Ravi ಅವರ ಮಾತು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಜಯಲೈಗೌಡ್, Karnataka TV, Vidhana Soudha.